ಆದ್ರೆ ಅವರಿಬ್ಬರ ಮೇಲೆ ಅದ್ ಯಾರ್ ಕೆಟ್ಕೊಂಡ್ ಬಿತ್ತೇನೋ, ಒಳ್ಳೆ ಹಾವು ಮುಗಿಸಿದ ತರ ಕಿತ್ತಾಡಕ್ ಶುರು ಹಚ್ಕೊಂಡ್ಬಿಟ್ರು. ನಿಜವಾಗ್ಲೂ ಅಲ್ಲಿಂದ ಶುರುವಾಯ್ತು ನೋಡ್ರಿ ಅವರಿಬ್ರಿಗೆ ಬಿಗ್ ಫೈಟು. ಹೀಗೆ ಜಗಳ ಆಡ್ಕೊಂಡು ಮನೇಲಿ ಇರ್ತಾರ ಅನ್ಕೊಂಡಿದ್ವಿ.
ಬಿಗ್ ಬಾಸ್, ಒಬ್ಬ ತಾಯಿ ಎಷ್ಟು ಮುಖ್ಯನೋ ಒಬ್ಬ ತಂದೆನೂ ಅಷ್ಟೇ ಮುಖ್ಯ ಆಗಿರ್ತಾರೆ.
ನಮಸ್ಕಾರ ಸ್ನೇಹಿತರೆ, ನಾನು PUBLIC TALK Kannada YouTube channel ಇಂದ ಜವಳಿ ಪುಟ್ರೇಶ್. ಇವತ್ತಿನ ಬಿಗ್ ಬಾಸ್ ಅಲ್ಲಿ ಏನಪ್ಪಾ ಮುಖ್ಯವಾದ ವಿಷಯ ಅಂದ್ರೆ, ಜಾನ್ವಿ ಅವರು ಮತ್ತು ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೆಯಲ್ಲಿ ಮೊದಲಿಂದ ಒಳ್ಳೆ ಅಕ್ಕ ತಂಗಿ ತರ ಪ್ರೀತಿ ವಾತ್ಸಲ್ಯದಿಂದ ಒಬ್ರಿಗೊಬ್ರು ಬಿಟ್ಟೇ ಇರ್ತಾ ಇರ್ಲಿಲ್ಲ. ಆದ್ರೆ ಕೆಲವು ವಾರಗಳ ನಂತರ ಅವ್ರ ಮನ್ಸಲ್ಲಿ ವೈಮನಸ್ಸು ಮೂಡಿಬಿಡ್ತು. ಆವಾಗ್ನಿಂದ ಬಿಗ್ ಬಾಸ್ ಮನೆಯಲ್ಲಿ ಜಾನ್ವಿ ಅವರು ಮತ್ತೆ ಅಶ್ವಿನಿ ಗೌಡ ಅವರು ಒಬ್ರಿಗೊಬ್ರು ದೂರ ಆಗ್ಬಿಟ್ರು. ಆದ್ರೆ ಅವರಿಬ್ಬರ ಮೇಲೆ ಅದ್ ಯಾರ್ ಕೆಟ್ಕೊಂಡ್ ಬಿತ್ತೇನೋ, ಒಳ್ಳೆ ಹಾವು ಮುಗಿಸಿದ ತರ ಕಿತ್ತಾಡಕ್ ಶುರು ಹಚ್ಕೊಂಡ್ಬಿಟ್ರು. ಒಬ್ರಿಗೊಬ್ರು ಟಕ್ಕರ್ ಕೊಡಕ್ ಸ್ಟಾರ್ಟ್ ಮಾಡಿದ್ರು. ಒಬ್ರಿಗೊಬ್ರು ಕಂಡ್ರೆ ಆಗ್ತಾನೆ ಇರ್ಲಿಲ್ಲ, ಅಷ್ಟೊಂದು ಜಗಳ ಆಡ್ತಾ ಇದ್ರು. ನಿಜವಾಗ್ಲೂ ಅಲ್ಲಿಂದ ಶುರುವಾಯ್ತು ನೋಡ್ರಿ ಅವರಿಬ್ರಿಗೆ ಬಿಗ್ ಫೈಟು. ಅಂತ ಫೈಟ್ ನಾವೆಲ್ಲ ನೋಡಿರಲಿಲ್ಲ, ಅಷ್ಟು ಫೈಟ್ ಮಾಡ್ಬಿಟ್ರು. ಅಂದ್ರೆ ಮಾತಲ್ಲಿ, ಕೈ ಕೈ ಮಿಲಾಯಿಸಿಲ್ಲ, ಬರೀ ಮಾತಲ್ಲಿ. ಅವರ ಜಗಳ ಎಷ್ಟು ಸೀರಿಯಸ್ ಆಗಿ ಆಗೋಯ್ತಂದ್ರೆ, ನಾಮಿನೇಷನ್ ಪ್ರಕ್ರಿಯೆ ಬಂದಾಗೆ ಅಶ್ವಿನಿ ಗೌಡ ಅವ್ರನ್ನ ಜಾನ್ವಿ ಅವ್ರು ನಾಮಿನೇಟ್ ಮಾಡ್ತಾ ಇದ್ರು, ಜಾನ್ವಿ ಅವ್ರನ್ನ ಅಶ್ವಿನಿ ಗೌಡ ಅವ್ರು ನಾಮಿನೇಟ್ ಮಾಡ್ತಿದ್ರು. ಹಿಂಗೆ ಒಬ್ರಿಗೊಬ್ರು ನಾಮಿನೇಟ್ ಮಾಡ್ಕೊಂತಾನೆ ಇದ್ರು ನೋಡಿ. ಇನ್ ಮುಂದೆ ಇವರು ಬಿಗ್ ಬಾಸ್ ಮನೆಯಲ್ಲಿ ಒಂದಾಗಲ್ಲ, ಅವ್ರು ಹೀಗೆ ಜಗಳ ಆಡ್ಕೊಂಡಿರ್ತಾರೆ ಅಂತೇಳಿ ಎಲ್ಲ ಯೋಚನೆ ಮಾಡಿದ್ರು. ನಾವು ಕೂಡ ಹಾಗೆ ಥಿಂಕ್ ಮಾಡಿದ್ವಿ. ಯಾಕಂದ್ರೆ ಅವರು ಎಷ್ಟು ಜಿದ್ದ ಜಿದ್ದಿಗೆ ಬೀಳ್ತಾ ಇದ್ರಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಅವರ ಒಂದು ಜಗಳನೇ ನೋಡಕ್ ಆಗ್ತಿರ್ಲಿಲ್ಲ. ಅಷ್ಟೊಂದು ಜಿದ್ದ ಜಿದ್ದಿಗೆ ಬೀಳ್ತಾ ಇದ್ರು, ಅಷ್ಟೊಂದು ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ತಾ ಇದ್ರು. ನಾವಿನ್ನೇನ್ ಬಿಡಪ್ಪ, ಇವರು ಇನ್ನು ಒಂದಾಗಲ್ಲ, ಹೀಗೆ ಜಗಳ ಆಡ್ಕೊಂಡು ಮನೇಲಿ ಇರ್ತಾರ ಅನ್ಕೊಂಡಿದ್ವಿ. ಆದ್ರೆ ಬಿಗ್ ಬಾಸ್ ಅಲ್ಲಿ ಇವತ್ತು ಬಂದಿರತಕ್ಕಂತಹ ಒಂದು ಪತ್ರ ಅವರಿಬ್ಬರನ್ನು ಒಂದ್ ಮಾಡೋದ್ರಲ್ಲಿ ಯಶಸ್ವಿಯಾಗಿದೆ. ಆ ಪತ್ರವನ್ನು ಬರೆದವರು ಮತ್ತಾರು ಅಲ್ಲ, ಅಶ್ವಿನಿ ಗೌಡ ಮತ್ತು ಜಾನ್ವಿ ಅವರ ಮಕ್ಕಳು. ಹೊರಗಡೆ ಬಿಗ್ ಬಾಸ್ ಅನ್ನು ನೋಡ್ತಾ ಇರ್ತಕ್ಕಂತಹ ಅಶ್ವಿನಿ ಮತ್ತು ಜಾನ್ವಿ ಅವರ ಮಕ್ಕಳಿಗೆ ಅವರಿಬ್ರು ದೂರ ಆಗಿರೋದನ್ನ ನೋಡಕ್ ಆಗ್ತಿಲ್ಲ. ಬಿಗ್ ಬಾಸ್ ಮನೆ ಒಳಗಡೆ ಇರೋರಿಗೆ ಅದರ ಸಮಸ್ಯೆ ಏನು ಗೊತ್ತಾಗಲ್ಲ, ಆದ್ರೆ ಹೊರಗಡೆ ಇರ್ತಕ್ಕಂತಹ ಮಕ್ಕಳಿಗೆ ಅದೆಷ್ಟು ನೋವಾಗಿದೆ ಅಂತ ಅವ್ರ ಮಕ್ಕಳು ಆ ಪತ್ರದಲ್ಲಿ ಬರೆದಿದ್ದಾರೆ ನೋಡಿ. ಒಂದ್ ಮಾತು ಹೇಳ್ತಾರೆ ಈ ಪ್ರೋಮೋದಲ್ಲಿ ಅಶ್ವಿನಿ ಅವರು.
ನನಗೆ ನನ್ನ ತಂದೆ ಬೇಕು ಅಂದ್ರೂ ಕೂಡ ಇವತ್ತು ನಮ್ಮ ತಂದೆ ನನ್ನ ಜೊತೆಗಿಲ್ಲ ಬಿಗ್ ಬಾಸ್.
ಯಾರಿಗೇ ಆಗ್ಲಿ ತಂದೆ ಪ್ರೀತಿ ತುಂಬಾ ಮುಖ್ಯ. ನಮ್ಮ ತಂದೆಯವ್ರನ್ನ ಕಳ್ಕೊಂಡಿರೋದು ನನಗೆ ಇಂದಿಗೂ ಮರೆಯಕ್ಕಾಗ್ತೇ ಇಲ್ಲ. ಅವ್ರು ನೆನ್ಸ್ಕೊಂಡ್ರೆ ಈಗ ಬರಲ್ಲ. ಅದಕ್ಕೆ ನಾವು ಯಾವಾಗ ಎಲ್ಲಿ ಹೇಗಿರ್ತೀವಿ, ಆ ಒಂದು ಕ್ಷಣದಲ್ಲಿ ಒಬ್ಬರಿಗೊಬ್ರು ಪ್ರೀತಿಯಿಂದ ಇರೋಣ ಅಂತ ಅವರು ಒಂದು ಮಾತು ಹೇಳ್ತಾರೆ. ನಿಜವಾಗ್ಲೂ ಇವತ್ತಿನ ಎಪಿಸೋಡ್ನ ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ. ಯಾಕಂದ್ರೆ ಮಕ್ಕಳ ಒಂದು ಪ್ರೀತಿ ಇದೆಯಲ್ಲ, ಅದು ಎತ್ತ ತಂದೆ ಮತ್ತು ತಾಯಿಗೆ ಗೊತ್ತಾಗೋದು. ಮನೆಯ ಮೊದಲ ಪಾಠಶಾಲೆ ಅದು ಮೊದಲಿಗೆ ತನ್ನ ತಾಯಿಯಿಂದಲೇ ಪ್ರಾರಂಭ ಆಗುತ್ತೆ. ಈ ಒಂದು ಪ್ರೋಮೋ ನೋಡಿ ನನಗೆ ಮನಸ್ಸಿಗೆ ತುಂಬಾ ನಾಡ್ತು. ಇಲ್ಲಿ ಅಶ್ವಿನಿ ಅವರು ಮತ್ತೆ ಜಾನ್ವಿ ಅವರು ಇಬ್ರು ಒಬ್ರಿಗೊಬ್ರು ತಬ್ಕೊಂಡು ನೋಡ್ತಾ ಇದ್ರೆ ಮತ್ತೆ ನನಗೆ ಬಿಗ್ ಬಾಸ್ ಒಂದು ಫಸ್ಟ್ 3 ವೀಕಲ್ಲಿ ನೋಡಿರ್ತಕ್ಕಂತಹ ಅನುಭವ ಆಯ್ತು. ದಯವಿಟ್ಟು ಇವತ್ತಿನ ಎಪಿಸೋಡನ್ನ ಯಾರು ಮಿಸ್ ಮಾಡ್ಕೋಬೇಡಿ. ಈ ಎಪಿಸೋಡು ನಿಜವಾಗ್ಲೂ ನಿಮಗೆ ತುಂಬಾ ಖುಷಿ ಕೊಡುತ್ತೆ ಅಂತ ನಾನ್ ಭಾವಿಸ್ತೀನಿ. ಅಂದ ಹಾಗೆ ಈ ವಾರ ಯಾರು ಎಲಿಮಿನೇಟ್ ಆಗ್ಬೋದು ಅಂತ ನೀವು ಕಾಮೆಂಟ್ ಮಾಡಿ. ಹಾಗೆ ನೀವು ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ಗಳಿಗೆ ವೋಟನ್ನು ಹಾಕೋದನ್ನ ಮರಿಬೇಡಿ. ದಯವಿಟ್ಟು ಇವತ್ತಿನ ಎಪಿಸೋಡ್ ನೋಡ್ತಿರಲ್ವಾ? ನಾನು ದಾವಣಗೆರೆ, ತುಮಕೂರು, ಕುಣಿಗಲ್ಲು, ದಾಬಸ್ಪೇಟೆಯಲ್ಲಿ ಬಿಗ್ ಬಾಸ್ ರಿವ್ಯೂ ಮಾಡಿದೆ. ಎಲ್ಲರಿಗೂ ಈ ಬಿಗ್ ಬಾಸ್ ಕಾರ್ಯಕ್ರಮ ತುಂಬಾ ಇಷ್ಟ ಆಗಿದೆ. ಅದರಲ್ಲೂ ಹೆಚ್ಚಿನದಾಗಿ ಮಹಿಳೆಯರಿಗೆ ತುಂಬಾ ಇಷ್ಟ ಆಗಿದೆ. ಎಲ್ಲ ಕಡೆ ಮಹಿಳೆಯರೇ ಜಾಸ್ತಿ ಈ ಬಿಗ್ ಬಾಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದ್ರೆ ಈ ಕಾರ್ಯಕ್ರಮ ಎಷ್ಟು ಯಶಸ್ವಿಯಾಗಿದೆ ಅಂತ ನೀವು ಭಾವಿಸ್ಬೋದು. ಹಾಗೇನೆ ಈ ಬಿಗ್ ಬಾಸ್ ಕಾರ್ಯಕ್ರಮವನ್ನ ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ, ಯಜಮಾನರವರೆಗೂ ಕುತ್ಕೊಂಡು ಈ ಬಿಗ್ ಬಾಸ್ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡ್ತಾರೆ. ಅದು ಈ ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ TRP ತಂದು ಕೊಡೋರಲ್ಲಿ ಯಶಸ್ವಿಯಾಗಿದೆ. ಹಾಗೆ ಯಾರ್ಯಾರು ಬಿಗ್ ಬಾಸ್ ನೋಡ್ತಾರೋ ಅವರೆಲ್ಲ ಈ ನನ್ನ PUBLIC TALK Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಜೈ ಬಿಗ್ ಬಾಸ್, ಜೈ ಕಿಚ್ಚ ಬಾಸ್, ಜೈ ಕರ್ನಾಟಕ.